ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಭೂಮಿ ಮತ್ತು ಅಚ್ಯುತ ಇಬ್ಬರು ಕೂಡ ಒಂದಾಗೋದ್ರ ಜೊತೆ ಭೂಮಿಯನ್ನು ಕಾಪಾಡ್ಕೊತಿದ್ದಾರೆ ಅಚ್ಯುತ್. ಇದೆಲ್ಲದರ ನಡುವೆ ಭೂಮಿಯ ಜನ್ಮ ರಹಸ್ಯ ಕೂಡ ಬಯಲಾಗ್ತದೆ. ಏನಪ್ಪ ಇದು, ಹಾಸ್ಪಿಟಲ್ ಸೇರಿದ ಭೂಮಿಯ ಜನ್ಮ ರಹಸ್ಯ ಬಯಲಾಗಿದೆ. ಈಗ ಶ್ರವಣ್ ಭೂಮಿಯ ತಂದೆ ಅಂತಕ್ಕಂಥ ಸತ್ಯ ಅಚ್ಯುತ್ಗೆ ಗೊತ್ತಾಗೋಯ್ತಾ? ಮನೇಲಿರ್ತಕ್ಕಂಥ ಡೂಪ್ಲಿಕೇಟ್ ಮನಸ್ವಿನಿಯ ನಿಜ ಬಣ್ಣ ಕೂಡ ಬಟಾ ಬಯಲಾಯ್ತಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ ಟ್ರಾನ್ಸ್ಫರ್ ಆಗಿರ್ತಾರೆ, ಆದರೆ ಎರಡು ದಿನ ಟೈಮ್ ಕೇಳಿರ್ತಾರೆ, ಟೈಮ್ ತೊಗೊಂಡಿರ್ತಾರೆ ಕೂಡ. ಆ ಒಂದು ಟ್ರಾನ್ಸ್ಫರನ್ನು ಕೂಡ ಪೋಸ್ಟ್ಪೋನ್ ಮಾಡಿರ್ತಾರೆ. ಆ ಒಂದು ಎರಡು ದಿನದಲ್ಲಿ ರಾಣಾನ ಅವರು ಬ್ಲಾಕ್ ಮಾಡಬೇಕಾಗಿರತ್ತೆ. ರಾಣಾನ ಅರೆಸ್ಟ್ ಮಾಡಬೇಕು ಅಂದರೆ ಸಾಕ್ಷಿಗಳನ್ನ ಕಲೆ ಹಾಕಬೇಕಾಗತ್ತೆ. ಅದೇ ಕಾರಣಕ್ಕೆ ಇಲ್ಲಿ ಭೂಮಿಯ ಹೆಲ್ಪನ್ನು ಕೂಡ ತಗೋತಾರೆ. ಭೂಮಿ ಮತ್ತು ಸತ್ಯಣ್ಣನ ಜೊತೆ ಮಾಡಿ ರಾಣ ಮನೆ ಮುಂದೆ ನೀವು ಹೋಗಿ ಧರಣಿ ಕೂತ್ಕೊಡಿ, ಆಗ ಅವ್ರು ಎಲ್ಲವನ್ನ ಕೂಡ ಹೇಳ್ತಾರೆ. ಸತ್ಯಣ್ಣ ಅದನ್ನು ರೆಕಾರ್ಡ್ ಮಾಡ್ಕೋತಾರೆ. ಅದನ್ನು ನಾವು ಟ್ರಯಲ್ ಮೀಡಿಯಾ ಟ್ರಯಲ್ ಕಳಿಸಿದ್ರೆ ಅವತ್ತು ಅದೇ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಕೊನೆಗೂ ಅವರಿಬ್ಬರನ್ನ ಲಾಕ್ ಮಾಡಿ ನಾನು ಜೈಲಿಗೆ ಹಾಕ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಅವರಿಗೋಸ್ಕರ, ಕಾಲೋನಿ ಜನಗಳಿಗೋಸ್ಕರ ಬೇಕಿದ್ರೆ ನನ್ನ ಪ್ರಾಣನ ಕೂಡ ಕೊಡೋಕೆ ರೆಡಿಯಾಗಿರ್ತೀನಿ, ನಮ್ಮಮ್ಮನ ನೀವು ಬಿಡಿಸ್ಕೊಂಡು ಬರ್ತೀರಾ ಅನ್ನೋ ನಂಬಿಕೆ ನನಗಿದೆ ಅನ್ನೋ ವಿಶ್ವಾಸದಲ್ಲೇ ಭೂಮಿ ಅಜಿತ್ಗೆ ಮಾತು ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ತದನಂತರ ಅತ್ತ ಕಡೆ ಸತ್ಯಣ್ಣ ಮತ್ತು ಭೂಮಿ ಹೋಗ್ತಾರೆ, ಕಾಲೋನಿ ಜನಗಳು ಕೂಡ ಬರ್ತಾರೆ. ಇಲ್ಲಿ ಸತ್ಯಣ್ಣ ನಾನು ರೆಕಾರ್ಡ್ ಮಾಡ್ಕೋತೀನಿ ಅಂತ ನಿಂತ್ಕೋತಾರೆ. ಮನೆ ಮುಂದೆ ಹೋಗಿ ಧರಣಿಯನ್ನ ಕೂರ್ತಾರೆ ಇಲ್ಲಿ ಭೂಮಿ ಮತ್ತು ಅವರ ಸಂಗಡಿಗರು ಎಲ್ಲರೂ ಕೂಡ. ತದನಂತರ ಇಲ್ಲಿ ಸತ್ಯಣ್ಣನ ಹೇಗಾದರೂ ಮಾಡಿ ಜಾಗದಿಂದ ಕಳಿಸ್ಬೇಕು ಅಂತ ಹೇಳಿ ಸಾಕ್ಷಿ ತುಂಬ ಚೆನ್ನಾಗಿ ಪ್ಲಾನ್ ಮಾಡ್ತಾರೆ. ಅವರ ಪ್ಲಾನ್ ಪ್ರಕಾರನೇ ಯಾರೂ ಒಬ್ರು ಕಾಲ್ ಮಾಡಿ ಸತ್ಯಣ್ಣವ್ರಿಗೆ ಇಲ್ಲಿ ಸಾಕ್ಷಿ ಅನ್ನೋರು ಕೆಳಗಡೆ ಬಿದ್ದು ಪ್ರಜ್ಞೆ ತಪ್ಪು ಹೋಗಿದ್ದಾರೆ, ನಿಮ್ಮ ನಂಬರ್ ಟಾಪಲ್ಲಿತ್ತು, ಅದೇ ಕಾರಣಕ್ಕೆ ನಿಮಗೆ ಕಾಲ್ ಮಾಡಿದೆ ಅಂತ ಹೇಳಿದಾಗ ಮೊದಲು ಆ್ಯಂಬುಲೆನ್ಸ್ ಕರೆಸಿ ಅಂತ ಹೇಳಿ ತಾನು ಅಲ್ಲಿಗೆ ಹೋಗೋಣ, ಅಷ್ಟರಲ್ಲಿ ಹಾಸ್ಪಿಟಲ್ ಸೇರಿಸಿ ಬಂದ್ಬಿಡೋಣ ಅಂದ್ಕೊಂಡಿದ್ದೆ. ಸತ್ಯಣ್ಣ ಅಲ್ಲಿಂದ ಹೊರಟು ಬಿಡ್ತಾರೆ. ಬಟ್ ಅದರ ನಡುವೆ ಇಲ್ಲಿಗೆ ಸಾಕ್ಷಿ ಎಂಟ್ರಿ ಕೊಡ್ತಾಳೆ. ಸಾಕ್ಷಿ ಎಂಟ್ರಿ ಕೊಟ್ಟದೆ ಈ ಭೂಮಿ ನಿನ್ಗೆ ಇವತ್ತು ಹೇಗೆ ಖಡಕ್ಕಾಗಿ ಪಾಠ ಕಲಿಸ್ತೀನಿ ನೋಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನಿನ್ನನ್ನು ನಾನು ಬಿಡುವುದಿಲ್ಲ ಅಂತ ಹೇಳಿದ್ದ. ತನ್ನ ಒಂದು ಭೂಮಿಯ ಕಥೆಯನ್ನು ಮುಗಿಸೋದಕ್ಕೆ ಏನು ಸಿದ್ಧತೆ ಮಾಡ್ಕೋಬಹುದು ಎಲ್ಲವನ್ನ ಕೂಡ ಮಾಡಿಕೊಂಡು ಅವ್ರ ಮುಂದೆ ಬಂದು ನಿಂತ್ಕೋತಾಳೆ. ನಿಂತ್ಕೊಂಡಿದ್ದೆ ಏನು ಸುಮ್ಮನೆ ಇಲ್ಲಿಂದ ಹೊರಡ್ತಾರೆ ಅನ್ನೋ ಎಚ್ಚರಿಕೆಯನ್ನು ಮೊದಲಲ್ಲಿ ಕೊಡ್ತಾಳೆ ಸಾಕ್ಷಿ. ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ರಾಣ ಮತ್ತು ರಾಣ ಮಗಳು ಸಾಕ್ಷಿಗೆ ಧಿಕ್ಕಾರ ಧಿಕ್ಕಾರ ಅಂತ ಹೇಳಿ ಭೂಮಿ ಕೂಗ್ತಿರ್ತಾಳೆ. ನಿನಗೆ ಅರೆಸ್ಟ್ ಮಾಡಿಕೊಂಡು ಅವತ್ತು ಹೋದರೂ ಕೂಡ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ನ್ಯಾಯ ನಮ್ಮ ಕಡೆ ಇದೆ ಅಂದಮೇಲೆ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳಿ ಭೂಮಿ ಹೇಳ್ತಿದ್ದಾಳೆ. ಜೊತೆಗೆ ನಿನ್ನ ಕಥೆಯನ್ನು ಇಲ್ಲೇ ಮುಗಿಸ್ಬಿಡ್ತೀನಿ, ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರುವ ಅಂದಾಗ ನಿನ್ನ ಈ ಒಂದು ಆಟಕ್ಕೆಲ್ಲ ನಾನು ಬೆದರುವುದೂ ಇಲ್ಲ, ಬಗ್ಗೋದೂ ಇಲ್ಲ, ನೀವು ಕಾಲೋನಿ ಜನಗಳಿಗೆ ಅನ್ಯಾಯ ಮಾಡಿದ್ದೀರಾ ಅಂತ ಹೇಳಿ ಭೂಮಿ ಹೇಳ್ತಿದ್ರ. ಹೌದು, ಅನ್ಯಾಯ ಮಾಡಿದ್ದೀವಿ, ಮೋಸದಿಂದ ಕಿತ್ಕೊಂಡಿದ್ದೀವಿ, ಬೇಕಿದ್ರೆ ಅಲ್ಲಿ ನಿಮ್ಮನ್ನು ಸಮಾಧಿ ಮಾಡಿ ನಿಮ್ಮ ಸಮಾಧಿ ಮೇಲೆ ಅಪಾರ್ಟ್ಮೆಂಟ್ ಕಟ್ತೀವಿ ಅಂತ ಹೇಳಿ ಸಾಕ್ಷಿ ಹೇಳ್ತಾಳೆ. ಯಾವುದೇ ಕಾರಣಕ್ಕೂ ನಾವು ಬಿಡುವುದಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಿದ್ರೆ ಅತ್ತ ಕಡೆ ರಾಣನ ಕೂಡ ಬ್ಲಾಕ್ ಮಾಡಿದ್ದಾರೆ. ರಾಣಾ ಬಾಯಲ್ಲಿ ಎಲ್ಲ ಸತ್ಯವನ್ನ ಕೂಡ ಬಾಯ್ ಬಿಡಿಸಿದ್ದಾರೆ. ಈ ಕಡೆ ಬ್ಲ್ಯಾಕ್ ಮನಿಯ ವಿಷಯವನ್ನ ಕೂಡ ಅವರು ಬಾಯ್ ಬಿಟ್ಟಿದ್ದಾರೆ. ಎಲ್ಲವೂ ಕೂಡ ಅಜಿತ್ ಬಳಿ ರೆಕಾರ್ಡ್ ಆಗಿದೆ. ಆ ಒಂದು ರೆಕಾರ್ಡಿಂಗ್ನ ಇಟ್ಕೊಂಡು ಸದಾಶಿವ ಅವ್ರಿಗೆ ಕೊಟ್ಟು ಇದನ್ನು ಕೂಡ ಕಳ್ಕೊಬೇಡಿ, ಸೇಫ್ ಆಗಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಇತ್ತ ಕಡೆ ಭೂಮಿ ಮುಂದೆ ಸಾಕ್ಷಿ ಕೂಡ ಎಲ್ಲ ಸತ್ಯವನ್ನ ಕೂಡ ಹೇಳಿದ. ನಿನ್ನ ಕಥೆಯನ್ನೇ ನಾನು ಈಗ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಶೂಟ್ ಮಾಡೋಕೆ ಮುಂದಾದರೆ ಏನು ಅನ್ಕೊಂಡಿದ್ಯಾ? ಹೋ, ನಿನ್ನ ಆಟ ಸಾಮಾನು ಬುಲ್ಲೆ ಬ ಇದು ಗನ್ ಅಂತ ಅಂದ್ಬಿಟ್ಟು ನೀನು ನನ್ನ ಮೇಲೆ ಹಾರಿಸ್ಬಿಡ್ತೀಯ ಗುಂಡ, ಇದಕ್ಕೆಲ್ಲ ಬದ್ ಬಗ್ಗೋದು ಇಲ್ಲ ಬೆದ್ರೋದು ಇಲ್ಲ ಅಂತ ಹೇಳಿ ಭೂಮಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಯಾವಾಗ ಸಾಕ್ಷಿ ಇದು ಆಟ ಸಾಮಾನು ಅನ್ಕೊಂಡಿದ್ಯಾ ದಡಿ, ಇದು ನಿಜವಾದದ್ದು, ಒಮ್ಮೆನೆ ಶೂಟ್ ಮಾಡಿದ್ರೆ ಖಂಡಿತ ನಿನ್ನ ಹಾಗೆ ನಿನ್ನ ಉಸಿರು ಆರಿ ಹೋಗ್ಬಿಡುತ್ತೆ ಅಂತಂದರೆ ಒಂದೇ ಕ್ಷಣ ಭೂಮಿಗೆ ಭಯ ಆಗುತ್ತೆ. ಯಾಕಂದರೆ ಅವಳಿಗೆ ಆ ಒಂದು ಶೂಟ್ ಮಾಡುವಂತಕ್ಕಂಥ ವಿಷಯ ಗನ್ ತುಂಬ ಅಂದರೆ ತುಂಬಾ ಭಯ ಗ್ರಸ್ತಳಾಗ್ತಾಳೆ ವಿಶ್ವದಲ್ಲಿ. ಬಟ್ ಆದರೂ ಕೂಡ ಧೈರ್ಯ ತಗೋಬೇಕು, ಇದಕ್ಕೆಲ್ಲ ಹೆದರ್ಬಾರ್ದು, ಜಗ್ಬಾರ್ದು, ಬಗ್ಬಾರ್ದು, ನಮ್ಮ ಸಾಹೇಬ್ರನ್ನ ನಾನು ಸೋಲಿಸಬಾರ್ದು ಅಂತ ಯೋಚನೆ ಮಾಡಿದಂಥ ಭೂಮಿ ಧೈರ್ಯವಾಗಿ ನಿಂತು ಧರಣಿಯನ್ನು ಮತ್ತಷ್ಟು ಮುಂದುವರಿಸ್ತಾರೆ. ಮತ್ತಷ್ಟು ಇಲ್ಲಿ ಸಾಕ್ಷಿ ವಿರುದ್ಧವಾಗಿ ಕೂಗೋಕೆ ಶುರು ಮಾಡ್ತಾರೆ. ಕೆಂಡಾಮಂಡಲ ಆದಂತಹ ಸಾಕ್ಷಿ ಭೂಮಿ ಮೇಲೆ ಹಾರಿಸೇ ಬಿಡ್ತಾರೆ. ಹಾರಿಸ್ದಿದ್ದಾಗೆ ಭೂಮಿ ಕುಸ್ತು ಹೋಗ್ಬಿಡ್ತಾಳೆ ಈ ಪಾಪಿ, ಕೊನೆಗೂ ಅನ್ಕೊಂಡಿದ್ದನ್ನು ಮಾಡಿಬಿಟ್ಯಾ ಅಂತ ಹೇಳಿ ಲಕ್ಷ್ಮಕ್ಕ ಕೂಡ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅವರ ಬಾಡಿ ಗಾರ್ಡ್ಸ್ ಕಳಿಸ್ಬಿಡ್ತಾರೆ ಸಾಕ್ಷಿನ. ಕಳಿಸಿದ್ದೆ ತಡ ಈ ಕಡೆ ಭೂಮಿ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅಲ್ಲಿ ಏನಾಗಿರ್ಬೋದು, ಎಲ್ಲೇನೋ ನಾನು ಅನ್ಕೊಂಡಿದ್ದ ಕೆಲಸ ಆಯಿತು ಅನ್ಕೊಂಡಿದ್ದೆ. ಅಚ್ಯುತ್ ಅಲ್ಲೇ ಕಾಲ್ ಮಾಡ್ತಾರೆ. ಅಷ್ಟರಲ್ಲಿ ಲಕ್ಷ್ಮಕ್ಕ ಇಲ್ಲ ಅನಾಹುತ ಘಟಿಸೋಯ್ತು ಸಾಹೇಬ್ರೆ, ಭೂಮಿ ಮೇಲೆ ರಾಣಾ ಅವರ ಮಗಳು ಸಾಕ್ಷಿ ಅಟ್ಯಾಕ್ ಮಾಡಿಬಿಟ್ರು ಅಂತ ಹೇಳಿ ಭೂಮಿನ ತೋರಿಸಿದಾಗ ನಿಜವಾಗ್ಲೂ ಕೂಡ ಅಜಿತ್ಗೆ ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಈಗ ಆ್ಯಂಬುಲೆನ್ಸ್ ಬರುತ್ತೆ, ಮೊದಲು ಕರ್ಕೊಂಡು ಹೋಗಿ ಹಾಸ್ಪಿಟಲ್ಗೆ, ನಾನು ಬರ್ತೀನಿ ಅಂತ ಹೇಳ್ತಾರೆ. ತಕ್ಷಣ ಒಂದು ಆ್ಯಂಬುಲೆನ್ಸನ್ನು ಅಲರ್ಟ್ ಮಾಡ್ತಾರೆ ಭೂಮಿನ ಕರ್ಕೊಂಡು ಹೋಗ್ಲಿಕ್ಕೆ. ತದನಂತರ ಇಲ್ಲಿ ಏನಾಗಿರ್ಬೋದು ಭೂಮಿ ಅಂತ ಯೋಚನೆ ಮಾಡ್ತಿದ್ರೆ ಇತ್ತ ಕಡೆ ಅಶ್ವಿನಿ ಭೂಮಿಯ ಸ್ವೆಟರನ್ನು ಸುಟ್ಟು ಹಾಕ್ತಾಳೆ. ಅಶ್ವಲಿ ಶ್ರವಣ್ ಬಂದ ತಕ್ಷಣ ಅಯ್ಯೋ ಅದಕ್ಕದೇ ಸುಟ್ಟು ಹೋಗ್ತದೆ ಅಂತ ಹೇಳಿ ಸುಳ್ಳನ್ನೇ ಹೇಳ್ಬಿಡ್ತಾಳೆ. ಈ ಕಡೆ ಶ್ರವಣ್ ಹೇಗೆ ಆಗೋಕ್ ಸಾಧ್ಯ ಅಂತ ಹೇಳಿ ಆ ಒಂದು ನಂತರ ಇಲ್ಲಿ ಅಜಿತ್ ಲಕ್ಷ್ಮಕ್ಕನ ಹತ್ರ ಸತ್ಯಣ್ಣ ಎಲ್ಲಿ ಅಂತ ಕೂಡ ಕೇಳಿರ್ತಾರೆ. ಬಟ್ ಅಲ್ಲಿ ಸತ್ಯಣ್ಣ ಇಲ್ಲ ಅಂತ ಕೂಡ ಹೇಳಿರ್ತಾರೆ. ಅದರಿಂದ ಅಜಿತ್ ಇನ್ನೂ ಕೂಡ ಗಾಬರಿ ಆಗ್ತಾರೆ. ಇತ್ತ ಕಡೆ ಶ್ರವಣ ಮತ್ತು ಸಂಗೀತಗೆ ವಿಷಯ ಗೊತ್ತಾಗತ್ತೆ. ಆತ ಕಡೆ ಆಲ್ರೆಡಿ ಶ್ರವಣ ಭೂಮಿಯ ಕೊಟ್ಟಂತ ಸ್ವೆಟರ್ ಸುಟ್ಟೋಗಿತ್ತು ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಇದರ ನಡುವೆ ಭೂಮಿ ಮೇಲೆ ಅಟ್ಯಾಕ್ ಆಗಿದೆ ಅನ್ನೋ ವಿಷಯ ಗೊತ್ತಾಗಿದೆ ತಡ ತುಂಬ ಗಾಬರಿ ಆಗ್ಬಿಡ್ತಾರೆ. ಏನಾಯ್ತು ಏನು ಅಂತ ಕೇಳಿದಾಗ ಇಲ್ಲಿ ಸಂಗೀತ ಅವರು ಅಜಿತ್ ಭೂಮಿನ ರಾಣ ಮನೆಗೆ ಕಳ್ಸಿದ ಧರಣಿ ಮಾಡೋದಕ್ಕೆ ಅಂದಾಗ ಎಂಥ ಕೆಲಸ ಮಾಡಿಬಿಟ್ಟ ಅವನು ಅಂತ ಹೇಳಿ ಕೆಂಡಾಮಂಡಲ ಆಗ್ತಾರೆ ಶ್ರವಣ್. ತದನಂತರ ಭೂಮಿಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಂತ ಒಂದು ಗಾಬರಿಯಲ್ಲಿ ಹಾಸ್ಪಿಟಲ್ ಯಾವುದು ಅಂತ ತಿಳ್ಕೊಂಡು ಅಲ್ಲಿಗೆ ಹೋಗೇ ಬಿಡ್ತಾರೆ. ಈ ಕಡೆ ಅಶ್ವಿನಿಗಂತೂ ನಿಜವಾಗ್ಲೂ ಈ ಶ್ರವಣ್ನ ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ ಭೂಮಿ ವಿಶ್ವದಲ್ಲಿ ಅನ್ನೋದು ಸತ್ಯ ಗೊತ್ತಾಗ್ತದೆ. ಈ ಕಡೆ ದೇವಿಯಾನಿ ಅಂತ ಕೆಲಸ ಮಾಡ್ಬಿಟ್ಲು ಸಾಕ್ಷಿ. ರಾಣಾಗೆ ಮೊದಲು ಈ ವಿಷಯ ತಿಳಿಸ್ಬೇಕು, ರಾಣ ಇದ್ದಿದ್ರೆ ಖಂಡಿತ ಈ ಘಟನೆ ನಡೆಯೋದಕ್ಕೆ ಬಿಡ್ತಿರ್ಲಿಲ್ಲ ಅಂತ ದೇವಿಯಾನಿ ಅನ್ಕೋತಾರೆ. ಈ ಕಡೆ ಅಪ್ಪು ಅಂತೂ ಯಾಕೆ ಶ್ರವಣ್ ಮಾವ ಈ ಭೂಮಿ ವಿಷಯದಲ್ಲಿ ಈ ರೀತಿ ಆಡ್ತಿದ್ದಾರೆ ಅಂದಾಗ ಏನಾಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿ ರಮಣ್ ಅವ್ರು ಕೂಡ ಹೇಳ್ತಿದ್ದಾರೆ. ಇದರ ನಡುವೆ ಅಚ್ಯುತ್ ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲಲ್ಲಿ ಡಾಕ್ಟರ್ ಕೂಡ ಇನ್ನೇನು ಸ್ವಲ್ಪ ಹಾರ್ಟ್ಗೆ ತಾಕ್ಬೇಕಾಗಿತ್ತು, ಸೈಡಲ್ಲಿ ಹೋಗಿದೆ ನಾವು ಬುಲೆಟನ್ನ ಹೊರಗಡೆ ತೆಗ್ದಿದ್ದೀವಿ, ಆದರೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟಿರ್ತೀವಿ, ಏನು ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ಬ್ಲಡ್ ಕೊಟ್ಟಿದ್ವಿ, ಇನ್ನೂ ಕೂಡ ಬ್ಲಡ್ ಬೇಕಾಗತ್ತೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಸದಾಶಿವ ಅವ್ರಿಗೆ ಈ ಪಾಸಿಟಿವ್ ಬ್ಲಡ್ಡನ್ನು ಹೇಳಿ ಅಂದಾಗ ಇಲ್ಲ ಅವ್ರದ್ದು ಓ ಪಾಸಿಟಿವ್ ಎ ಪಾಸಿಟಿವ್ ಅಲ್ಲ ಅಂತಾರೆ. ಕನ್ಫ್ಯೂಷನ್ ಆಗಿಬಿಡ್ತಾರೆ ಅಚ್ಯುತ್. ಸರಿ ಆಯಿತು ಅಂತ ಹೇಳಿ ಓ ಪಾಸಿಟಿವ್ಗೋಸ್ಕರ ತುಂಬಾ ಶ್ರಮ ಪಡ್ತಿದ್ದಾರೆ. ಕೊನೆಗೂ ಎಲ್ಲೂ ಕಡೆ ಅಷ್ಟಾಗಿ ಸಿಗ್ತಿಲ್ಲ. ಆಗ ಭಾಗ್ಯಮ್ಮ ಅವ್ರನ್ನ ಕರ್ಕೊಂಬರ್ಬೇಕಾಗತ್ತೆ ಬ್ಲಡ್ ಕೊಡುವುದಕ್ಕೆ ಅಂತ ಯೋಚನೆ ಮಾಡ್ತಿದ್ದಾರೆ. ಪಾಪ ಅಜಿತ್ಗೆ ಗೊತ್ತಿಲ್ಲ ಅಲ್ಲಿ ಭಾಗ್ಯಮ್ಮ ಅವರ ಬ್ಲಡ್ ಭೂಮಿ ಜೊತೆ ಮ್ಯಾಚ್ ಆಗೋದಿಲ್ಲ ಅಂತ, ಯಾಕಂದ್ರೆ ಅವರು ಅಮ್ಮನೂ ಕೂಡ ಅಲ್ಲ. ಇದ್ರ ನಡುವೆ ಶ್ರವಣ್ನ ಬ್ಲಡ್ ಮ್ಯಾಚ್ ಆಗುತ್ತೆ ಅಂತ ಗೊತ್ತದೆ, ಬಟ್ ಏನು ಮಾಡೋದು, ಅವ್ರು ಒಪ್ಕೋತಾರ ಅಂತ ಯೋಚನೆ ಮಾಡ್ತಾರೆ ಅಚ್ಯುತ. ಆದರೆ ಖಂಡಿತ ಒಪ್ಕೋತಾರೆ ಅನ್ನೋ ವಿಶ್ವಾಸ ಕೂಡ ಇರುತ್ತೆ. ಅದೇ ಟೈಮಿಗೆ ಸರಿಯಾಗಿ ಶ್ರವಣ್ ಭೂಮಿಯಲ್ಲಿ ಶ್ರವಣ್ ಸಂಗೀತ ಅವರು ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ನಡೆದಿದ್ದು ಎಲ್ಲವನ್ನೂ ಕೂಡ ಅಚ್ಯುತ್ ಹೇಳ್ತಾರೆ. ಬ್ಲಡ್ ಬೇಕಾಗಿದೆ, ಓ ಪಾಸಿಟಿವ್ ಅಂತಿದ್ದಾಗೆ ಶ್ರವಣ್ಗೆ ಶಾಕ್ ಆಗುತ್ತೆ. ಹೌದು ಮಾವ ನಿಮ್ದೇನೆ ಅಂತ ಹೇಳಿದಾಗ ಶ್ರವಣ್ ಕೂಡ ಭೂಮಿಗೆ ಬ್ಲಡ್ ಕೊಡುವುದಕ್ಕೆ ಒಪ್ಕೋತಾರೆ. ತದನಂತರ ವಾರ್ಡ್ಗೆ ಶಿಫ್ಟ್ ಮಾಡ್ತಿದ್ದಾಗೆ ಅಜಿತ್ ಭೂಮಿಯನ್ನು ನೋಡೋಕೆ ಹೋಗಿದ್ದಾರೆ. ಜಸ್ಟ್ ಎರಡು ಪದ ತಾಳಿಗೋಸ್ಕರ ನಾವಿಬ್ರು ಕಾಂಟ್ರಾಕ್ಟ್ ಮ್ಯಾರೇಜ್ ಆದ್ವಿ, ಆ ಎರಡು ಪದ ತಾಳಿಗೋಸ್ಕರ ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ಗೋಸ್ಕರ ನೀನು ನನಗೋಸ್ಕರ ಜೀವ ಕೊಡುವುದಕ್ಕೂ ಸಿದ್ಧವಾಗಿ ಬಿಟ್ಟಿಯಲ್ಲ ಭೂಮಿ, ಖಂಡಿತವಾಗ್ಲೂ ನಿನ್ನ ಜೊತೆ ನನ್ನ ಕತೆ ಇಡೀ ಜೀವನದ ಕೊನೆ ತನಕ ನಾನು ನಿನ್ನ ಕೈಯನ್ನು ಬಿಡುವುದಿಲ್ಲ ಅಂತ ಹೇಳಿ ಅಚ್ಯುತ ಭೂಮಿ ಜೊತೆ ಆಗ್ತಿದ್ದಾರೆ. ಇದೆಲ್ಲದರ ನಡುವೆ ಭೂಮಿಯ ಒಂದು ಪರಿಸ್ಥಿತಿ ಇನ್ನೂ ಕೂಡ ಚಿಂತಾಜನಕವಾಗಿದೆ, ಗಂಭೀರವಾಗಿದೆ. ಇದೆಲ್ಲದರ ಜೊತೆಗೆ ದೇವಿಯಾನಿ ಮತ್ತೆ ಅಶ್ವಿನಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡುವ ಸಮಯ ಬಂದಿದ್ದಾಗೆ ಬಿಟ್ಟಿದೆ. ಹಾಗಿದ್ರೆ ಇವರಿಬ್ಬರೇ ಆಟ ಇನ್ನು ತುಂಬಾ ದಿನ ನಡೆಯೋದಿಲ್ಲ. ಯಾಕಂದ್ರೆ ಅಚ್ಯುತ್ಗೆ ಇದರಿಂದ ಏನೋ ಷಡ್ಯಂತ್ರ ಇದೆ ಅನ್ನೋ ವಿಷಯ ಗೊತ್ತಾಗಿದೆ. ಅಶ್ವಿನಿಯ ಆಟ ಇನ್ನೇನು ಮುಗಿಯೋದ್ರಲ್ಲಿದೆ, ಶ್ರವಣೆ ಅದಕ್ಕೆ ಫುಲ್ ಸ್ಟಾಪ್ ಹಾಕ್ತಾರೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.